ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಈ ಹೊಸ ವರ್ಷ ಸಂತೋಷ, ಹೊಸ ಗುರಿಗಳು ಮತ್ತು ಹೊಸ ಸಾಧನೆಗಳನ್ನು ತರಲಿ ಅಂತ ದಿಶಾ ಕಮಿಟಿ ಸದಸ್ಯರು ಜೆಪಿ ಚಂದ್ರಗೌಡ ಅವರು ತಿಳಿಸಿದರು. ಹೊಸ ವರ್ಷಕ್ಕೆ ಕಾಲಿಡಲು ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಉಳಿದಿದೆ. ನ್ಯೂ ಇಯರ್, ಹೊಸ ದಿನ 2025 ನಾವು ಪ್ರೀತಿಸುವವರೊಂದಿಗೆ ಸಂತೋಷ, ಪ್ರೀತಿ ಮತ್ತು ಸಕಾರಾತ್ಮಕ ಮಾತುಗಳನ್ನು ಹಂಚಿಕೊಳ್ಳಲು ಪರಿಪೂರ್ಣ ಕ್ಷಣವಾಗಿದೆ. ಆತ್ಮೀಯರು ಹತ್ತಿರದಲ್ಲಿದ್ದರೂ ಅಥವಾ ಮೈಲುಗಳಷ್ಟು ದೂರದಲ್ಲಿದ್ದರೂ ಹೃತ್ಪೂರ್ವಕ ಸಂದೇಶಗಳನ್ನು ಕಳುಹಿಸಬಹುದು. ದಿಶಾ ಕಮಿಟಿ ಸದಸ್ಯರು ಜೆಪಿ ಚಂದ್ರೇಗೌಡ ಅವರು ನಮ್ಮ ತಂಡದೊಂದಿಗೆ ಸಿಹಿಯನ್ನು ಹಂಚಿಕೊಂಡರು. ನಗು, ಸಂತೋಷ ಮತ್ತು ಮರೆಯಲಾಗದ ನೆನಪುಗಳಿಂದ ತುಂಬಿದ ಹೊಳೆಯುವ ಹೊಸ ವರ್ಷವನ್ನು ನಾವು ಬಯಸುತ್ತೇನೆ. 2025 ನಿಮ್ಮ ಪಾಲಿಗೆ ಅತ್ಯುತ್ತಮ ವರ್ಷವಾಗಿರಲಿ. ಪ್ರೀತಿ, ಆರೋಗ್ಯ ಮತ್ತು ಸಮೃದ್ಧಿಯಿಂದ ತುಂಬಿರಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಹೊಸ ವರ್ಷದ ಶುಭಾಶಯಗಳು ಅಂತ ಮನಬಿಚ್ಚಿ ಮಾತನಾಡಿದರು.
ನಮಸ್ಕಾರ. ಈ ದಿವಸ ನಮ್ಮ ಮಾಗಡಿ ಶಾಖೆ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಬಂದು ನನಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು. ಅವರಿಗೆ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೊಡ್ತಾ, ಸಮಸ್ತ ನಾಡಿಗೆ, ಮಾಗಡಿ ತಾಲೂಕಿನ ಎಲ್ಲ ಜನತೆಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ಆ ದಯಾಮಯನಾದಂಥ ರಂಗನಾಥ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಿ ಎಲ್ಲರೂ ಸಂತೋಷವಾಗಿರಲಿ ಅಂತ ನಾನು ಶುಭ ಕೋರ್ತೀನಿ.
ಧನ್ಯವಾದಗಳು.